ಅತ್ತಿರೇ, ಏನು ಮಾಡ್ಕೊಡ್ತೀರಿ ನನಗೆ ಇವತ್ತು ತಿನ್ನಕ್ಕೆ?
ಬಾರವ್ವ, ನಿಂಗೆ ರೊಟ್ಟಿ ಮಾಡಿಕೊಡ್ತೀನಿ.
ಹಾಯ್ ಫ್ರೆಂಡ್ಸ್, ಊಟದ ಮನೆಗೆ ಸ್ವಾಗತ. ಇವತ್ತು ನಮ್ಮತ್ತೆ ನನಗೋಸ್ಕರ ರೊಟ್ಟಿ ಮಾಡಿಕೊಡ್ತಾ ಇದ್ದಾರೆ. ಈ ರೊಟ್ಟಿಗೆ ಮೊದಲಿಗೆ ನಾವು ನೀರನ್ನ ಬಿಸಿ ಮಾಡ್ಕೋಬೇಕು, ಅಂದರೆ ಹೋದಾಡಿಸ್ಕೋಬೇಕು. ಹೋದಾಡೋ ಅಂಥ ನೀರನ್ನ ನಾವು ಈ ರೊಟ್ಟಿ ಹಿಟ್ಟಿಗೆ ಸೇರಿಸ್ಕೊಂಡು ಎರಡು ಕೈ ಸಹಾಯದಿಂದ ಚೆನ್ನಾಗಿ ನಾದ್ಕೊಳ್ಳಿ. ನೀವು ಎಷ್ಟು ಚೆನ್ನಾಗಿ ನಾದ್ಕೊಂತೀರೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ನಾದ್ಕೊಂಡ್ಮೇಲೆ ನಿಮಗೆ ಯಾವಷ್ಟು ಹಿಟ್ಟು ಕೈಯಲ್ಲಿ ಸಹಾಯ ಆಗುತ್ತೋ ಹಿಡ್ಕೊಳ್ಳೋಕ್ಕೆ ಅಷ್ಟು ಹಿಟ್ಟನ್ನ ತಗೊಂಡು ಎರಡು ಕೈ ಸಹಾಯದಿಂದ ಒಂದು ರೋಲ್ ಮಾಡ್ಕೊಳ್ಳಿ. ರೋಲ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ತೆಳಗಡೆ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಅದನ್ನು ಬಡಿಯೋಕ್ಕೆ ಸ್ಟಾರ್ಟ್ ಮಾಡಿ. ನೋಡಿ ನಮ್ಮತ್ತೆ ಎಷ್ಟು ಚೆನ್ನಾಗಿ ಬಡಿತಿದ್ದಾರೆ ಅಂತ. ಅವರು ಡೈಲಿ ನೂರು ರೊಟ್ಟಿ ಎಲ್ಲ ಮಾಡಿ ಬಂದವರು ಮೊದಲಿಗೆಲ್ಲ, ಅವರಿಗೆಲ್ಲ ರೊಟ್ಟಿ ಮಾಡೋದು ಕಷ್ಟನೇ ಅನ್ಸಲ್ಲ. ನೋಡಿ ಅವ್ರು ಎಷ್ಟು ಚೆನ್ನಾಗಿ ರೌಂಡಾಗಿ ಬಡಿತಿದ್ದಾರೆ ಅಂತ. ರೊಟ್ಟಿ ನಾದೋ ಮುಂದೆ ಹಂಚನ್ನ ಆಲ್ರೆಡಿ ಬಿಸಿ ಇಟ್ಕೊಂಡಿದ್ವಿ. ಆ ಬಿಸಿ ಇಟ್ಕೊಂಡಿರೋ ಹಂಚಿಗೆ ರೊಟ್ಟಿ ಹಾಕ್ಕೊಂಡು, ರೊಟ್ಟಿ ಹಾಕೊಂಡ ತಕ್ಷಣನೇ ಒಂದು ಬಟ್ಟೆಯಲ್ಲಿ ನೀರನ್ನ ಎದ್ಕೊಂಡು ರೊಟ್ಟಿ ಮೇಲ್ಗಡೆ ಈ ಥರ ಸವರ್ಕೋಬೇಕು. ಈ ಥರ ಏನಕ್ಕೆ ಸವರ್ಕೋಬೇಕಪ್ಪ ಅಂದರೆ, ರೊಟ್ಟಿ ಬಡಿಬೇಕಾದ್ರೆ ನಾವು ತೆಳಗಡೆ ಹಿಟ್ಟು ಹಾಕ್ಕೊಂಡು ರೊಟ್ಟಿ ಬಡ್ದಿರ್ತೀವಲ್ವ, ಆ ಹಿಟ್ಟು ಹೋಗ್ಬೇಕಂದ್ರೆ ಈ ಥರ ಒಂದು ಕಾಟನ್ ಬಟ್ಟೆಯಿಂದ ನೀರನ್ನ ಒರೆಸಿದ್ರೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಸೈಡ್ ಬೆಂದಮೇಲೆ ಇನ್ನೊಂದು ಸೈಡ್ ಹಾಕಿ ಹೊಳಿಸ್ ಹಾಕೊಂಡ್ಬಿಟ್ಟು ಈ ಥರ ಚೆನ್ನಾಗಿ ರೊಟ್ಟಿ ಬೇಯಿಸ್ಕೊಂಡ್ರೆ ನೋಡಿ ಸೂಪರ್ ಕ್ರಿಸ್ಪಿ ಆಗಿರೋ ಅಂಥ ಉತ್ತರ ಕರ್ನಾಟಕ ಸ್ಟೈಲ್ ರೊಟ್ಟಿ ರೆಡಿ. ಇವಾಗ ನಮ್ಮತ್ತೆ ಎಳ್ಳು ಹಚ್ಚಿ ಯಾವ ಥರ ಬಡಿಯೋದು ಅನ್ನೋದನ್ನ ಇವಾಗ ನಿಮಗೆ ತೋರಿಸ್ಕೊಡ್ತಿದ್ದಾರೆ. ಮೊದಲ ಎಳ್ಳನ್ನ ಒಂದು ಸೈಡ್ ಹಚ್ಕೊಂಡು ಅದ್ರ ಮೇಲ್ಗಡೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮೊದಲಿಗೆ ಯಾವ ಥರ ರೊಟ್ಟಿ ಬಡ್ಕೊಂಡಿದ್ರಲ್ವ ಅದೇ ಥರನೇ ನೆಕ್ಸ್ಟ್ ಈ ರೊಟ್ಟಿನೂ ಬಡ್ಕೊತಾರೆ. ಬಡ್ಕೊಂಡ್ಮೇಲೆ ಅದನ್ನು ಹಂಚ ಮೇಲೆ ಹಾಕ್ಕೊಂಡು ಅದಕ್ಕೂ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊತಾರೆ. ಇವಾಗ ನೋಡಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನಿರುತ್ತೋ ಬಿಡುತ್ತೋ ಡೈಲಿ ರೊಟ್ಟಿ ಮಾತ್ರ ಕಂಪಲ್ಸರಿ ಇರುತ್ತೆ. ಜೋಳ ತಿಂದವನು ತೋಳ್ದಂಗೆ ಅಂತ ಹೇಳ್ತಾರೆ ನಮ್ಮ ಸೈಡು. ಆ ಥರನೇ ನಾವು ಡೈಲಿ ಏನಿರಲಿಲ್ಲ ಅಂದರೂ ರೊಟ್ಟಿ ಮಾತ್ರ ಕಂಪಲ್ಸರಿ ಇರುತ್ತೆ ನಮ್ಮ ಸೈಡಲ್ಲಿ. ಇವಾಗ ನೋಡಿ ಒಂದು ಸೈಡೆ ಬಂದಿದೆ, ಇನ್ನೊಂದು ಸೈಡು ಹಾಕ್ತಿದ್ದಾರೆ. ನೋಡಿ ಮೇಲ್ಗಡೆ ಎಳ್ಳು ಯಾವ ಥರ ಕಾಣಿಸ್ತಿದೆ ಅಂತ.
ರೊಟ್ಟಿ ಮಾತ್ರ ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್. ನೋಡಿ ಎಷ್ಟೊಂದು ರೊಟ್ಟಿ ಬಡ್ದಿದ್ದಾರೆ ನಮ್ಮತ್ತೆ, ಒಂದು ಕೆರ್ಸಿ ರೊಟ್ಟಿ ಬಡ್ದಿದ್ದಾರೆ. ಈ ರೊಟ್ಟಿನ ನಾನಿವಾಗ ಸರ್ವ್ ಮಾಡ್ಕೋತೀನಿ. ನಾವು ಯಾವಾಗಲೂ ರೊಟ್ಟಿನ ಯಾವ ಥರ ತಿಂತೀವಿ ಅಂದರೆ, ಒಂದು ತಟ್ಟೆಲಿ ಒಂದು ರೊಟ್ಟಿ ಇಟ್ಕೊಂಡು ಅದಕ್ಕೆ ನಾನು ಇವತ್ತು ಅಗಸಿ ಚಟ್ನಿ ಹಾಕ್ಕೊತಿದ್ದೀನಿ. ನಮ್ಮ ಕಡೆ ಇದೆಲ್ಲ ಫೇಮಸ್ಸು. ಅಗಸಿ ಚಟ್ನಿಗೆ ನಾನು ಮೊಸರನ್ನ ಹಾಕ್ಕೋತಿದ್ದೀನಿ. ಮೊಸರನ್ನ ಹಾಕ್ಕೊಂಡ್ಮೇಲೆ ನಮ್ಮ ಸೈಡ್ ಯಾವುದೇ ಊಟ ತಿನ್ನಬೇಕಾದ್ರೂ ಈರುಳ್ಳಿ ಕಂಪಲ್ಸರಿ ಸೈಡಿಗೆ ಬೇಕೇ ಬೇಕು. ಅದಕ್ಕೋಸ್ಕರ ಸ್ವಲ್ಪ ಈರುಳ್ಳಿನ ಹಾಕ್ಕೋತಿದ್ದೀನಿ. ಮತ್ತು ಇದಕ್ಕೆ ಇಷ್ಟೆಲ್ಲ ತಿಂದಮೇಲೆ ನಮ್ಮ ಕಡೆ ಸೊಪ್ಪು ತಿನ್ಲಾರದ ಜನ ಇರೋದೇ ಇಲ್ಲ. ಅದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪು, ನಾವು ಹೊಲದಲ್ಲೇ ಬೆಳೆದಿರೋ ಅಂಥ ಹಸಿ ಕಾಳು ಪಲ್ಯ ಮಾಡಿದ್ದೆ ನಾನಿವತ್ತು. ಆ ಹಸಿ ಕಾಳು ಪಲ್ಯನೂ ಇವಾಗ ಹಾಕೋತಿದ್ದೀನಿ. ನೋಡಿ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ರೆಡಿಯಾಗಿದೆ. ಯಾವ ಥರ ಸ್ಮೂತಾಗಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ ನೀವು ಒಂದ್ಸಲ ಈ ರೊಟ್ಟಿನ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ಯಾವ ಥರ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದೆ ಬರುವಂಥ ನನ್ನ ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.